Hi, good morning everybody. ಇವತ್ತು ನಾನು ದಮ್ ರೂಟ್ ಮಾಡ್ತಾಯಿದ್ದೀನಿ. ದಮ್ ರೂಟ್ ಅಂತ ಹೇಳಿದರೆ ಬೂದುಗುಂಬಳಕಾಯಿ ಹಲ್ವಾ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಇದು 4 ಕಪ್ಪು ಅಷ್ಟು ಬೂದುಗುಂಬಳಕಾಯಿ ತುರಿಯನ್ನು ತುರ್ಕೊಂಡಿದ್ದೀನಿ. ಇದು 2 ಕಪ್ಪು ಸಕ್ಕರೆ, 1 ಕಪ್ಪು ಗೋಡಂಬಿ, ಒಂದು ಸ್ವಲ್ಪ ಒಣದ್ರಾಕ್ಷಿ, ಒಂದು 100 ಗ್ರಾಮ್ಸಷ್ಟು ತುಪ್ಪ, 200 ಗ್ರಾಮ್ಸಷ್ಟು ಕೋವಾ, ಸ್ವಲ್ಪ ಏಲಕ್ಕಿ. ಈ ಕಪ್ಪಿಂದ 2 ಕಪ್ಪು ಶುಗರ್ ತೊಗೊಂಡಿದ್ದೀನಿ. ಸೊ ಈ ಕಪ್ಪಲ್ಲಿ 1 ಕಪ್ಪು ಅಂದರೆ 80 ml of ghee ಅಂದರೆ ತುಪ್ಪ ತೊಗೊಂಡಿದ್ದೀನಿ. ಸೊ ಇದು ಬೂದುಗುಂಬಳಕಾಯಿ ತುರಿದಾಗ ಬಂದಿರತಕ್ಕಂಥ ನೀರನ್ನು ಇಟ್ಕೊಂಡಿದ್ದೀನಿ. ಇದನ್ನು ನಾವು ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಬೆರೆಸ್ಕೊಳ್ತೇನೆ ಇದನ್ನು. ಸೊ ಈಗ ಸ್ಟವನ್ನು ಹಾಕ್ಸ್ಬಿಟ್ಟು ನಾವು ತುಪ್ಪ ಹಾಕಿ ಅದನ್ನು ಹುರ್ಕೊಳ್ಬೇಕು. ಈಗ ತುಪ್ಪ ಕಾದಿದೆ, ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಸ್ವಲ್ಪ ದ್ರಾಕ್ಷಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹೊಂಬಣ್ಣ ಬರೋವರೆಗೂ ಅದನ್ನು ಫ್ರೈ ಮಾಡಿ ಅದನ್ನು ಬೌಲಲ್ಲಿ ವಾಪಸ್ಸು ತಕ್ಕೊಂಡು ಬಿಡಬೇಕು. ಆಮೇಲೆ ಬೂದುಗುಂಬಳಕಾಯಿನ ಹಾಕ್ಕೊಳ್ಬೇಕು. ಸ್ವಲ್ಪ ಕೆಂಪಗೆ ಬರೋವರೆಗೂ ಹೀಗೆ ಫ್ರೈ ಮಾಡ್ಕೊಳ್ಬೇಕು. ಈಗ ಕೆಂಪಗೆ ಆಗ್ತಾ ಇದೆ. ಸೊ ದ್ರಾಕ್ಷಿನೂ ಸ್ವಲ್ಪ ಉಬ್ಬಿ ಬರ್ತಾ ಇದೆ. ಈಗ ಇದನ್ನು ನಾನು ವಾಪಸ್ ಬೌಲ್ಗೆ ತಗೊಳ್ತೀನಿ, ಯಾಕಂದರೆ ಅದು ಬೂದುಗುಂಬಳಕಾಯಿ ಬೇಯುವಾಗ ಕ್ರಿಸ್ಪಿನೆಸ್ ಹೋಗ್ಬಿಡುತ್ತೆ ಕ್ಯಾಶು ನಟ್ಸ್ದು. ಆದ್ದರಿಂದ ಇದನ್ನು ವಾಪಸ್ ತಗೊಳ್ತಾ ಇದ್ದೀನಿ ನಾನು. ನಂತರ ಈಗ ನಾನು ತುಪ್ಪದಲ್ಲಿ ಈ ಬೂದುಗುಂಬಳಕಾಯಿನ ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಬೂದುಗುಂಬಳಕಾಯಿನ ಫ್ರೈ ಮಾಡ್ಕೋಬೇಕು. ಸೊ ತುಪ್ಪ ಇನ್ನೂ ಸ್ವಲ್ಪ ಹಾಕ್ಕೊಳ್ತೀನಿ. ಈಗ ಆಗಲೇ ಕ್ಯಾಶು ನಟ್ಸ್ ಹಾಕೋದ್ರಿಂದ ಸ್ವಲ್ಪ ಕಡಿಮೆ ಹಾಕಿದೆ. ಒಟ್ಟು ಟೋಟಲಾಗಿ 80 ಗ್ರಾಮಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ.
ಈಗ ತುಪ್ಪದಲ್ಲಿ ಬೂದುಗುಂಬಳಕಾಯಿನ ಚೆನ್ನಾಗಿ ಫ್ರೈ ಮಾಡಿಸ್ಕೊಂಡಿದ್ದೀನಿ 2ರಿಂದ 3 ನಿಮಿಷ. ಸೊ ಈಗ ಬೂದುಗುಂಬಳಕಾಯಿ ಫ್ರೈ ಆದಮೇಲೆ ಸ್ವಲ್ಪ ಸ್ಮೂತಾಗಿ ಬೇಯೋ ಸಲುವಾಗಿ ಈಗ ನಾನು ಅದರಿಂದ ತೆಗೆದಿರ್ತಕ್ಕಂಥ ನೀರನ್ನೇ ಹಾಕ್ಕೊಳ್ತಾ ಇದ್ದೀನಿ, ಅದೇ ನೀರನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಮತ್ತೆ ಒಂದು 3 ಮಿನಿಟ್ಸು ಅದನ್ನು ಬೇಯಲಿಕ್ಕೆ ಇಡಬೇಕು. ಸೊ ಈಗ ಅದು 5 ನಿಮಿಷ ಚೆನ್ನಾಗಿ ಸ್ಮೂತಾಗಿ ಬೆಂದಿದೆ ಅಲ್ಲ. ಈಗ ನಾವು ಇದಕ್ಕೆ ಸಕ್ಕರೆ ಹಾಕ್ಕೊಳ್ಬೇಕು. 1 ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 2 ಕಪ್ಪು ಸಕ್ಕರೆ ಅವಶ್ಯಕತೆ ಇದೆ. ಸೊ ಟೋಟಲಿ 2 ಕಪ್ಸ್ ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಬೂದುಗುಂಬಳಕಾಯಿ ಬಂದುಬಿಟ್ಟು ಇದರಿಂದ 4 ಕಪ್ ಇದೆ, ಸಕ್ಕರೆ 2 ಕಪ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಸಕ್ಕರೆ ಹಾಕಿದ ಮೇಲೆ ಮತ್ತೆ ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಸಕ್ಕರೆ ಕರಗಲಿಕ್ಕೋಸ್ಕರ ಪ್ಲೇಟನ್ನು ಮುಚ್ಚಿಬಿಟ್ಟು ಇಡಬೇಕು. ಅದು ಸಕ್ಕರೆ ಎಲ್ಲ ಕರಗಿದೆ. ಸಕ್ಕರೆ ಕರಗಿದ ಮೇಲೆ ಸ್ವಲ್ಪ ಅದು ಸಕ್ಕರೆ ಅಂಶ ಕರಗಿರೋದ್ರಿಂದ ಸ್ವಲ್ಪ ನೀರು ಥರ ಆಗಿದೆ. ಸೊ ಈಗ ನಾವು ಕೋವಾ ಹಾಕ್ಕೊಳ್ಳೋಣ. ಕೋವಾ ಕರಗೋ ತನಕ ಒಂದು 2 ಮಿನಿಟ್ಸು ಬೇಯಿಸ್ಕೊಳ್ಬೇಕು. ಈಗ ಕೋವಾ ಚೆನ್ನಾಗೆ ಕರಗಿದೆ. 2 ಮಿನಿಟ್ಸು ನಾನು ಅದನ್ನು ಕರಗಿಸ್ಲಿಕ್ಕೆ ಇದನ್ನು ಮಾಡ್ಕೊಂಡಿರೋದ್ರಿಂದ, ಹೀಟ್ ಮಾಡಿರೋದ್ರಿಂದ ಚೆನ್ನಾಗಿ ಕರಗಿದೆ. ಈಗ ನಾನು ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ನಂತರ ನಾವು ಕರೆದು ಇಟ್ಕೊಂಡಿರ್ತಕ್ಕಂಥ ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ಕೊಳ್ತಿದ್ದೇನೆ. ಬೇಕು ಅಂದರೆ ಬಾದಾಮಿನೂ ಹಾಕ್ಕೊಳ್ಬೋದು. ನಮಗೆ ಯಾವುದ್ಯಾವುದು ಡ್ರೈ ಫ್ರೂಟ್ಸ್ ಬೇಕೋ ಅದನ್ನೆಲ್ಲ ಹಾಕ್ಕೊಳ್ಬೋದು. ಸೊ ಈಗ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಾವು ಕೇಸರಿ ದಳಗಳನ್ನೂ ಸಹಿತ ಹಾಕ್ಕೊಳ್ಬೋದು. ಈಗ ರೆಡಿ ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳಿ. ಈಗ ಸೊ ದಮ್ ರೂಟು ರೆಡಿಯಾಗಿದೆ. ಅಂದರೆ ಬೂದುಗುಂಬಳಕಾಯಿ ಹಲ್ವಾ ರೆಡಿಯಾಗಿದೆ. ನೀವು ಮನೆಯಲ್ಲಿ ಇದೇ ಥರ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.